ನಮಸ್ಕಾರ, Veera Kannadiga ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನನ್ನದು ಅನ್ನುವಂಥ ಸ್ವಾರ್ಥದ ನಡುವೆ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಮೂಲಭೂತವಾದಂತಹ ಸೌಕರ್ಯಗಳು ಲಭ್ಯವಾಗಬೇಕು. ಹಾಗೆಯೇ ಮಾನವ ಅಥವಾ ಮನುಷ್ಯ ಅಂದ ಸಂದರ್ಭದಲ್ಲಿ ಅವನಿಗಿರುವಂತಹ ಹಕ್ಕು ಕರ್ತವ್ಯಗಳನ್ನು ಅರಿವು ಮೂಡಿಸಬೇಕು ಅನ್ನುವಂಥ ಸದುದ್ದೇಶದಿಂದ ಒಂದು ಸಂಸ್ಥೆಯನ್ನೇ ಕಟ್ಟಿ ಹಾಕಿ ನಿರಂತರವಾಗಿ ಇವತ್ತಿನವರೆಗೂ ಕೂಡ ಜನಸೇವೆಯಲ್ಲಿ ನಿರತರಾಗಿರುವಂತಹ ಸಮಾಜ ಸೇವಕರು ಅಂತಾನೆ ಗುರುತಿಸ್ಕೊಂಡಿರುವಂತಹ ಕೆ ಎನ್ ಸಿ ಸುರೇಶ್ ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಸರ್, ಇವತ್ತು ಪ್ರಪಂಚ ಅಂತ ನಾವು ನೋಡೋದಾದ್ರೆ ನಾನು ನಂದು ಅನ್ನೋ ಸ್ವಾರ್ಥನೇ ಇದೆ. ಅದರ ನಡುವೆ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಮೂಲಭೂತವಾಗಿ ಸೌಕರ್ಯಗಳು ಲಭ್ಯ ಆಗಬೇಕು, ಅವರ ಹಕ್ಕುಗಳು ಗೊತ್ತಾಗಬೇಕು, ಅವರ ಕರ್ತವ್ಯ ಗೊತ್ತಾಗಬೇಕು ಅಂತ ಒಂದು ಸಂಸ್ಥೆಯನ್ನೇ ಹುಟ್ಟು ಹಾಕಿದ್ದೀರಿ. ಯಾವುದಾ ಸಂಸ್ಥೆ, ಏನದಕ್ಕೆ ಪ್ರೇರಣೆ ಅಂತ?
ಇದು ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ಅಂತ.
ಹ್ಮ್
ಇದು ನನ್ನ ಇದು ಏಳನೇ ವರ್ಷ ನಡೀತಾ ಇದೆ.
ಹ್ಮ್
ಇದು ಹುಟ್ಟಾಕೋದು ಹುಟ್ಟಾಕಬೇಕಾದಾಗ ನನಗೆ ಏಳು ಬೀಳುಗಳು ಸಿಕ್ಕಾಪಟ್ಟೆ ಇದೆ.
ಹ್ಮ್ ಹ್ಮ್
ನನಗೆ ಅಂತಲ್ಲ, ಈ ಸಾರ್ವಜನಿಕರು ನನ್ನ ನಂಬ್ಕೊಂಡು ಬಂದಂಥ ಸಾರ್ವಜನಿಕರಿಗೆ
ಹ್ಮ್ ಹ್ಮ್ ಹ್ಮ್
ನ್ಯಾಯ ಕೊಡಿಸುವಂಥ ದಿಕ್ಕಲ್ಲಿ ನಾನು ಈ ಸಮಾಜದಲ್ಲಿ ಮೂಲಭೂತ ಸೌಕರ್ಯ ಕೊಡಿಸ್ಬೇಕು.
ಹೌದು ಹ್ಮ್ ಹೌದು ಹ್ಮ್ ಹ್ಮ್
ಈ ನಮ್ಮ ಜಲ, ನೆಲ, ನಾಡು, ಇದ್ರ ಬಗ್ಗೆ ನನ್ನ ಕಾಳಜಿ ಇದ್ದಕ್ಕೋಸ್ಕರ ಈ ಸಂಸ್ಥೆನ, ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆನ ರಿಜಿಸ್ಟ್ರೇಟ್ ಮಾಡಿಸ್ತೀನಿ ಮೇಡಮ್ ನಾನು.
ಹ್ಮ್ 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 ಏನು ಪ್ರೇರಣೆ ಆಯಿತು ಸರ್? ಅಂದರೆ ನೀವು ಬಾಲ್ಯದಲ್ಲಿದ್ದ ಸಂದರ್ಭದಲ್ಲಿ ನಿಮ್ಮ ಸುತ್ತಮುತ್ತ ಇರುವಂಥ ಜನರಿಗೆ ರಸ್ತೆಗಳಿರಲಿಲ್ವಾ, ನೀರಿನ ಸಮಸ್ಯೆ ಇತ್ತಾ? ಬೆಳೀತಾ ಬೆಳೀತಾ ಆ ಪರಿಸ್ಥಿತಿಯನ್ನು ನೋಡಿ, ಯಾಕಂದರೆ ಎಲ್ಲರೂ ಕೂಡ ಹೋರಾಟಗಾರರಾಗ್ಬೋದು, ಎಲ್ಲರೂ ಕೂಡ ಜನರಿಗೆ ಸ್ಪಂದಿಸ್ಬೋದು, ಬಟ್ ಅಂಥದ್ರಲ್ಲಿ ಕೆಲವರು ಇದರ ಬಗ್ಗೆ ನಾಯಕರಾಗಿ ನಿಂತ್ಕೊಳ್ತಾರೆ.
ಹೌದು
ಎಸ್, ನಾನಿದ್ದೀನಿ ನಿಮ್ಮ ಜೊತೆ ಅನ್ನುವಂಥ ಭರವಸೆಯನ್ನು ಕೊಡ್ತಾರೆ ಅಂದರೆ ಅದಕ್ಕೇನಾದರೂ ಪ್ರೇರಣೆ ಇರಬೇಕಲ್ಲ. ನಿಮ್ಮ ಬಾಲ್ಯದ ಬಗ್ಗೆ ಅಥವಾ ನೀವು ಜೀವನ ಮಾಡ್ತಿದ್ದ ಸಂದರ್ಭದಲ್ಲಿ ಎಂಥ ಕಷ್ಟಗಳನ್ನು ನೀವು ಕಂಡ್ರಿ ಅಂತ?
ಮೇಡಮ್. ನೋಡಿ, ನಾನು ಹುಟ್ಟಿದ್ದು ಆ್ಯಕ್ಚುಲಿ
ಹ್ಮ್
ಬೆಂಗಳೂರಲ್ಲೇ ಹುಟ್ಟಿದೆ.
ಹ್ಮ್
ಅಂದರೆ ಊರು ಬಂದು ಹಿರಿ ಕಿರಿ ಸೇವೆ ಅಂತ ಬರುತ್ತೆ.
ಹ್ಮ್
ಅಲ್ಲಿಂದ ನಮ್ಮ ತಂದೆ ಬ್ಯಾಂಗ್ಳೂರಿಗೆ ಬಂದರು.
ಹ್ಮ್
ಬ್ಯಾಂಗ್ಳೂರಲ್ಲಿ ಅವರು ಒಂದು K S R T C ಒಂದು ಡಿಪಾರ್ಟ್ಮೆಂಟಲ್ಲಿದ್ದರು. ಅವ್ರ ಜೊತೆ ನಾವು ಇಲ್ಲೇ ಬದುಕ್ತಾ ಬೆಳೀತಾ ಇದ್ವಿ.
ಹ್ಮ್
ಈ ನಾನು ಓದಿದ್ದು ಬ್ಯಾಂಗ್ಳೂರನ್ನೇ.
ಹ್ಮ್
ತಿರ್ಗಾ ನಾನು ಒಂದು ನನ್ನ ಜೀವನ ಸ್ಟಾರ್ಟ್ ಆಗಿದ್ದು ಆಟೋ ಡ್ರೈವಿಂಗಿಂದ ಸ್ಟಾರ್ಟ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಆಟೋ ಓಡಿಸ್ತಾ ದಿನನಿತ್ಯ ಬೆಳಗ್ಗೆ ಎದ್ದು ಪೇಪರ್ ಹಾಕ್ತಿದ್ದೆ.
ಓಹೋ ಹಾಂ ಹ್ಮ್
ಪೇಪರ್ ಹಾಕಿ ನಾನು ನನ್ನ ಜೀವನ ನಡ್ಕೊಂಡು ಹೋಗ್ತಾಯಿತ್ತು.
ಹ್ಮ್
ನನ್ನ ಮನೆಯಲ್ಲೂ ಕೂಡ ಬಡತನ ಅನ್ನೋದಿತ್ತು.
ಹ್ಮ್
ಆ ಬಡತನ ಇದ್ದರೂ ಕೂಡ ನಮಗೆ ಹಾಸಿಗೆ ಇದ್ದಷ್ಟು ಕಾಲು ಚಾಚೋಣ ಅನ್ನೋ ಒಂದು ಕಾನ್ಸೆಪ್ಟ್ ಇರುತ್ತಲ್ಲ, ಅದರೆಲ್ಲ ಹೋಗ್ತಾಯಿದ್ವಿ.
ಹ್ಮ್ ಹ್ಮ್
ಬೆಳೀತಾ ಬೆಳೀತಾ ಸ್ನೇಹಿತರು, ಒಳ್ಳೊಳ್ಳೆ ಸ್ನೇಹಿತರು ಪರಿಚಯ ಆದರು.
ಹ್ಮ್
ಅವ್ರ ಮೂಲಕ ಒಂದು ರಾಜಕೀಯಕ್ಕೆ ಹೋಗೋಣ, ಒಂದು ಸಾರ್ವಜನಿಕರ ಒಂದು ಮಧ್ಯದಲ್ಲಿ ಹೋಗಿ ಬಡ ಬಡ ಕುಟುಂಬದವರಾಗಿರ್ಬೋದು, ಇಲ್ಲ ಒಂದು ಅಂಗವಿಕಲರಾಗಿರ್ಬೋದು, ಆಮೇಲೆ ಒಬ್ಬ ತರಕಾರಿ ಮಾಡೋನಾಗಿರ್ಬೋದು, ಅದು ನೋಡ್ತಾ ನೋಡ್ತಾ ಇದ್ದಾಗ ಈ ಈ ಯಾರು ಈ ನಮ್ಮ ರಾಜಕೀಯದವರು, ರಾಜಕೀಯರಾಗ್ಬೋದು ಇಲ್ಲ ಪ್ರಭಾವಿಗಳೇ ಆಗಿರ್ಬೋದು, ಪ್ರಭಾವಿಗಳು ಅವ್ರ ಮೇಲೆ ದೌರ್ಜನ್ಯ ಮಾಡುವಂಥ
ಹ್ಮ್ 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 ಕರೆಕ್ಟ್. ಹ್ಮ್ ಹ್ಮ್
ದೌರ್ಜನ್ಯ ಮಾಡುವಂಥದ್ದು.
ಹ್ಮ್
ಆಮೇಲೆ ಇವತ್ತು ಏನಾಗಿದೆ ಸಮಾಜದಲ್ಲಿ, ಈ ಬಡ್ಡಿ ದಂಧೆ ಅಂತ ಬರುತ್ತೆ.
ಹ್ಮ್
ದುಡ್ಡು ಕೊಟ್ಬಿಟ್ಟು ಬಡ್ಡಿ ಇಸ್ಕೊಂಡು ಅದು ಹತ್ತು ರೂಪಾಯಿ ಹಂಗೆ, ನೂರು ರೂಪಾಯಿಗೆ ಹತ್ತು ರೂಪಾಯಿ ಥರ ಬಡ್ಡಿ ವ್ಯಾಪಾರ ಮಾಡೋವಂಥವ್ರು ಅವೆಲ್ಲ ನೋಡ್ತಾ ಇದ್ದೆ ನಾನು.
ಹೌದೌದು ಹೌದು. ಹ್ಮ್ ಹ್ಮ್ ಹ್ಮ್
ಏನು ನಮ್ಮ ಜನ ಬಡವರು ಬದುಕೋಕ್ಕೆ ಬಿಡಲ್ವಾ ನಮ್ಮ ಸಮಾಜ?
ಹೌದು ಹೌದು ಹೌದು.
ಯಾವುದೋ ಊರಿಂದ ಬಂದಿರ್ತಾರೆ ಪಾಪ ಅವರು.
ಹ್ಮ್
ಇವನ್ನೆಲ್ಲ ಯಾವ ರೀತಿ ನಾವು ನ್ಯಾಯ ಕೊಡಿಸೋವಂಥದ್ದು?
ಹ್ಮ್
ನಾನೊಬ್ಬ ರಾಜಕಾರಣಿ ಆಗಿ ಇದೆಲ್ಲ ಮಾಡೋಕ್ಕಾಗುತ್ತಾ?
ಹ್ಮ್ ಹ್ಮ್
ರಾಜಕಾರಣಿ ಮಾಡೋಕ್ಕಾಗದೇ ಇರೋವಂಥದ್ದನ್ನು ನಾನೊಂದು ಸಂಸ್ಥೆ ಹುಟ್ಟಾಕೋಣ.
ಹ್ಮ್ ಹ್ಮ್ ಹ್ಮ್
ರಾಜಕೀಯದಲ್ಲಿದ್ದೆ, ರಾಜಕೀಯದಲ್ಲಿದ್ದು ನಾವೇನು ಸಾಧನೆ ಮಾಡೋಕ್ಕಾಗಲ್ಲ.
ಯಾರಿಗೂ ಜೊತೆಗೆ ನಿಂತ್ಕೊಳಕ್ಕಾಗ್ಲಿಲ್ಲ.
ಏಕೆಂದರೆ ಆಗಲಿಲ್ಲ. ಏಕೆಂದರೆ ಆದರೆ ಇಲ್ಲ ಎಮ್ ಎಲ್ ಎ ಆಗಬೇಕು, ಇಲ್ಲ ಮಿನಿಸ್ಟರ್ ಆಗಬೇಕು.
ಹಾ ಹ್ಮ್
ಇದ್ದಾಗ ಏನೋ ಒಂದು ನಮ್ಮ ಮನೆತನಕ್ಕೆ ನಮಗೋಸ್ಕರ ನಾವು ಸೇವೆ ಮಾಡ್ಕೋಬೋದು, ಜನಕ್ಕೋಸ್ಕರ ಸೇವೆ ಮಾಡೋಕ್ಕಾಗಲ್ಲ. ಯಾಕೆಂದರೆ ಓಟ್ ಹಾಕೋದಕ್ಕೆ ಹಕ್ಕಿರೋದು ಸಾರ್ವಜನಿಕರಿಗೆ.
ಹ್ಮ್ ಹ್ಮ್ ಹ್ಮ್
ಆ ಓಟ್ ಹಾಕ್ಸ್ಕೊಳಕ್ಕೆ ಬಂದಾಗ ಅಣ್ಣ ಅಂತೀವಿ, ಅಪ್ಪ ಅಂತೀವಿ.
ಹ್ಮ್
ಅದೇ ಓಟ್ ಹಾಕಿದ ಮೇಲೆ ಅವ್ರ ಮನೆ ಹತ್ರ ಹೋಗ್ಬೇಕಾದ್ರೆ ಚಪ್ಪಲಿಗಳು ಎಷ್ಟು ಸವಿಯುತ್ತೆ ಅಂತ ಹೇಳೋಕೆ ಬರಲ್ಲ.
ನಿಜ.
ಒಂದು ಲೈಟ್ಗೋಸ್ಕರ ಒದ್ದಾಡಬೇಕಾಗುತ್ತೆ, ಆ ಪರಿಸ್ಥಿತಿ ಬರುತ್ತೆ.
ಹೌದು. ಹ್ಮ್
ಓಟ್ ಹಾಕಿಸ್ಕೊಳ್ಳೋಕೆ ಮುಂಚೆ ಅವ್ರು ಬರ್ತಾರೆ, ಕಾಲು ಹಿಡಿತಾರೆ, ಇಲ್ಲ ನೀವೇ ನೀವು ನಮ್ಮ ತಂದೆ ಅಂತಾರೆ, ನಮ್ಮ ತಾಯಿ ಅಂತಾರೆ, ನಮ್ಮ ಅಕ್ಕ ಅಂತಾರೆ, ನಮ್ಮ ಅಣ್ಣ ಅಂತಾರೆ.
ಹೌದೌದು. ಹೌದು. ಹ್ಮ್ ಹ್ಮ್
ಅವ್ರ ಹತ್ರ ತಗೊಂಡಾದ್ಮೇಲೆ ಅವ್ರ ಮನೆ ಹತ್ರ ಹೋದಾಗ ನೀವು ಯಾರು ಯಾರು ಎಲ್ಲಿರೋದು ನೀವು, ಎಷ್ಟನೇ ಕ್ಲಾಸು, ಏ ಅಲ್ಲೋಗಿ ಒಬ್ಬರು ಲೀಡ್ರ್ ಇದ್ದಾರಲ್ಲ ಅವ್ರು ಕೇಳ್ಕೊಂಬನ್ನಿ ಅಂತಾರೆ.
ಹ್ಮ್ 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 ಹ್ಮ್
ಆ ಲೀಡ್ರ್ ಹತ್ರ ಹೋದರೆ ಅವನು ಇಪ್ಪತ್ತೆಂಟು ಕ್ವಶನ್ನು, ಇರಿ ನಾನು ಸ್ನಾನ ಮಾಡ್ತಾಯಿದ್ದೀನಿ, ಇವತ್ತಿಲ್ಲಪ್ಪ ಮೂರು ಸಲ ಬಿಟ್ಕೊಂಬ.
ಹ್ಮ್ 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 ಹ್ಮ್
ಆ ಎಮ್ ಎಲ್ ಹತ್ರ ಹೋಗ್ಬೇಕಾದ್ರೆ ಆ ಮೀಡಿಯೇಟ್ರ್ ಹಿಡಿಬೇಕು, ಲೀಡ್ರ್ ಹಿಡಿಬೇಕು, ಆ ಏರಿಯಾ ಲೀಡ್ರು.
ಹೌದು. ಹ್ಮ್ ಹ್ಮ್
ಆ ಏರಿಯಾ ಲೀಡ್ರ್ ಸಿಗೋ ಅಷ್ಟರಲ್ಲಿ ಪಾಪ ಯಾರೋ ಒಬ್ಬ ಆರೋಗ್ಯ ಸರಿ ಇರೋ ಅಂದ್ಕೊಳ್ಳೋಣ, ಅವ್ನ ಹಾಸ್ಪಿಟ್ಲಿಗೆ ಸೇರಿಸಿರ್ತಾರೆ.
ಹ್ಮ್ ಹ್ಮ್ ಹೌದು.
ಅವ್ನಿಗೇನೋ ಸರ್ಕಾರದ ಏನೋ ಅನುದಾನ ಬೇಕಾಗಿರುತ್ತೆ.
ಹ್ಮ್
ಏ ಇಲ್ಲಪ್ಪ ಬರೋವರಬ್ಬ ಅಂತಾನೆ.
ಹ್ಮ್
ತಿರ್ಗಾ ಬರೋವರ ಅಷ್ಟೇ, ಏ ಏನಪ್ಪ ನಿಮ್ಮದು ಅದು ಅದು ಇರುತ್ತಲ್ಲ ಅವ್ರದ್ದೆಲ್ಲ.
ಹ್ಮ್ ಹ್ಮ್
ಏ ಏನಪ್ಪ ನೀನು ಯಾವಾಗಲೂ ನಮ್ಮನೆ ಹತ್ರ ಬರ್ತಿದ್ಯ, ಏನು ನಿನಗೆ ಬೇರೆ ಕೆಲಸ ಇಲ್ವಾ ಅಂತಾರೆ.
ಕರೆಕ್ಟ್.
ಅದೇ ಓಟ್ ಹಾಕ್ಬೇಕಾದಾಗ ನಮ್ಮನೆ ಬಾಗಿಲನ್ನ ಅವ್ರು ಕಾಯ್ತಾ ಇರ್ತಾರೆ.
ಹ್ಮ್ ಹಾಗಾದ್ರೆ ಈ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಯಿಂದ ಜನರು ನೀವು ತಲುಪಕ್ಕಾಯ್ತಾ? ಜನರ ಕಷ್ಟಕ್ಕೆ ನೀವು ನೂರಕ್ಕೆ ನೂರು ಸ್ಪಂದಿಸಕ್ಕಾಯ್ತಾ?
ಖಂಡಿತ ಮೇಡಮ್, ಖಂಡಿತ ಮೇಡಮ್. ಏಕೆಂದರೆ ನನ್ನದೇ ಉದಾಹರಣೆ, ನಾನೊಬ್ಬ ಲೀಡ್ರಾಗಿ ನಾನು ಹೋಗಿ ಎಮ್ ಎಲ್ ಎ ಎಂ ಪಿಗಳ ಬಾಗಿಲು ಕಾದಿದ್ದೀನಿ.
ಹ್ಮ್ ಹ್ಮ್ ಹಾ
ಕಾದಾಗ ಆ ಕೆಲಸಗಳಾಗಿಲ್ಲ.
ಹ್ಮ್
ಏಕೆಂದರೆ ಯಾರೋ ಬಡವ್ರಿಗೆ ಪಾಪ ಒಂದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಬೇಕಾಗಿರುತ್ತೆ, ಅವ್ರಿಗೆ ಸರ್ಕಾರದಿಂದ ಅನುದಾನ ಇರ್ತವೆ.
ಹ್ಮ್ ಹ್ಮ್ ಹೌದೌದು.
ಏಕೆಂದರೆ ಬಡವ್ರಿಗೆ ರೇಷನ್ ಕಾರ್ಡಲ್ಲಿ ಅನುದಾನ ಇರುತ್ತೆ, ಅದಕ್ಕೆ ಲೆಟ್ರು ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಲೆಟ್ರುಗೆ ಹಾಕ್ಸೋಕ್ಕೋಸ್ಕರನೇ ಹದಿನೈದು ದಿವಸ ಒಂದು ತಿಂಗಳಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಷ್ಟರಲ್ಲಿ ಆ ಮನುಷ್ಯ ಬದುಕಿರ್ತಾನೋ ಸಾಯ್ತಾನೋ ಹೇಳೋಕ್ಕಾಗಲ್ಲ.
ಹ್ಮ್
ಆ ಟ್ರೀಟ್ಮೆಂಟ್ ಕೊಡ್ಬೇಕಾದ್ರೆ ಲೆಟ್ರು ಕೊಡಬೇಕಲ್ಲಿ.
ಹ್ಮ್
ಲೆಟ್ರು ಕೊಟ್ಟಾಗ ಅಲ್ಲಿ ಅಡ್ಮಿಟ್ ಮಾಡ್ಕೋತಾರೆ.
ಹ್ಮ್
ಅಡ್ಮಿಟ್ ಮಾಡಿಕೊಂಡು ಟ್ರೀಟ್ಮೆಂಟ್ ಕೊಡೋದಕ್ಕೆ ಲೆಟ್ರು ಬೇಕು, ಆ ಲೆಟ್ರು ಕೊಡಲ್ಲ.
ಹ್ಮ್ ಹ್ಮ್
ಆವಾಗ ನನಗೂ ಒಂದು ಸ್ವಲ್ಪ, ನಾನು ಒಂದು ಐದು ಹತ್ತು ವರ್ಷ ರಾಜಕೀಯಕ್ಕೆ ಬಂದೆ, ಬಂದು ಓಡಾಡಿದೆ, ಲೀಡ್ರಾಗಿ ಓಡಾಡಿದೆ.
ಹ್ಮ್ ಹ್ಮ್ ಹ್ಮ್
ಯಾವುದೇ ನನ್ನ ರಾಜಕೀಯ ಜೀವನದಲ್ಲಿ ಅವ್ರಿಗೆ ಸಹಾಯ ಮಾಡೋಕ್ಕಾಗದೇ ಇದ್ದಾಗ ನಾನು ಏನು ಮಾಡ್ಬೋದು,
ಹ್ಮ್ ಹ್ಮ್ ಹ್ಮ್
ಇದು ಇದನ್ನು ನನ್ನ ಹತ್ರ ಬಂದವ್ರಿಗೆ ಯಾವ ರೀತಿ ನ್ಯಾಯ ಕೊಡಿಸ್ಬೇಕು ಅಂತ ಅಂತ ನಾನು ನನ್ನ ಸ್ನೇಹಿತರು ಮಾತಾಡ್ಕೊಂಡಾಗ ಹಿಂಗೊಂದು ಸಂಘ ಸಂಸ್ಥೆ ಕಟ್ಟೋಣ, ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆನ.
ಹೌದು. ಹ್ಮ್ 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 ಹ್ಮ್
ನಾವು ಒಂದು ತಾಲೂಕು, ಒಂದು ಜಿಲ್ಲೆ ಆಗಿರ್ಬೋದು, ಇಲ್ಲಾಂದರೆ ಒಂದು ನಮ್ಮ ಕಾನ್ಸ್ಟಿಟ್ಯೂನ್ಸಿ ಅಂದರೆ ಒಂದು ಎಮ್ ಎಲ್ ಎ ಕಾನ್ಸ್ಟಿಟ್ಯೂನ್ಸಿ ಮಾತ್ರ ಇರ್ತೀವಿ ನಾವು.
ಹೌದು ಹೌದು
ಇದಾದರೆ ಇಡೀ ರಾಜ್ಯಕ್ಕೆ ನಾವು ಇದು ಮಾಡ್ಕೋಬೋದು, ಒಂದೊಂದು ಜಿಲ್ಲೆಯಲ್ಲೂ ಒಂದೊಂದು ನಮ್ಮ ಸಂಸ್ಥೆನ ತೆರಿಬೋದು ಅಂತ ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಆವಾಗ ಈ ಸಂಘ ಸಂಸ್ಥೆನ ಹುಟ್ಟಾಕಿದ್ವಿ.
ಹೌದು. ಹ್ಮ್ ಹ್ಮ್
ಇವತ್ತಿನ ದಿವಸ ರಾಜಕಾರಣಿಗಳು ಬೇಡ, ಯಾರು ಬೇಡ, ನಾವೊಂದು ಫೋನ್ ಮಾಡಿದಾಗ ಸ್ಪಂದಿಸ್ತಾರೆ ಅಧಿಕಾರಿಗಳು.
ಹ್ಮ್ ಹ್ಮ್ ಅದ್ಭುತ ಸರ್. ಈಗ ನೀವು ಆರಂಭದಿಂದಲೂ ನನ್ನ ಪ್ರಕಾರ ಒಂದು ಸ್ವಾಭಿಮಾನದ ಬದುಕನ್ನು ನಡೆಸ್ತಾ ಇರ್ತೀರಿ. ನಾಲ್ಕು ಜನಕ್ಕೆ ಸಹಾಯ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ಆ ಮನೋಭಾವ ಇರುತ್ತೆ. ನೀವು ಆ ಜನರ ಕೆಲಸ ಆಗ್ಬೇಕು ಅಥವಾ ನಿಮ್ದೇನೋ ಕೆಲಸ ಆಗ್ಬೇಕಾದ್ರೆ ಅದೇ ರಾಜಕೀಯ ನಾಯಕರಿಗಾಗಿ ಕಾಯೋದು, ಅಥವಾ ಅವರು ಆಶ್ವಾಸನೆ ಕೊಟ್ಟಿರ್ತಾರೆ, ಸರಿಯಾಗಿ ಸ್ಪಂದನೆ ಮಾಡಲ್ಲ. ಇಂಥ ಸಂದರ್ಭದಲ್ಲಿ ಅಯ್ಯೋ ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆಗ್ತಾ ಇದೆ, ಈ ಸಂಸ್ಥೆ ಹುಟ್ಟಾಕ ನಾನು ಸಿಕ್ಕಾಕೊಂಡ್ಬಿಟ್ನಾ, ಈ ಥರದ್ದು ಯಾವುದು ಸಿಚುವೇಶನ್?
ಇಲ್ಲ, ಖಂಡಿತ ಇಲ್ಲ ಮೇಡಮ್. ಯಾಕೆ ನಾನು ತೃಪ್ತಿ ಇದೆ ಇದರಲ್ಲಿ.
ಹಾಂ, ಹೌದಾ? ಹ್ಞೂ
ಇವಾಗ ಏನಾಗಿದೆ ಅಂತಂದರೆ ನೋಡಿ, ಒಬ್ಬ ಸ್ಟೇಷನ್ ಅಮಾಯಕನ ಬಿಡಿಸ್ಕೊಬರೋ ಕೆಪಾಸಿಟಿ ಇದೆ ನನಗೆ.
ಹಾಂ
ಏಕೆಂದರೆ ನನ್ನ ಸಂಸ್ಥೆಯಲ್ಲಿ ಇದುವರೆಗೂ ನ್ಯಾಯ ಎಲ್ಲಿದೆಯೋ, ಆ ಕಾನೂನು ಏನಿದೆಯೋ ಅದ್ರ ಪ್ರಕಾರ ನಡ್ಕೊಂಡು ಹೋಗ್ತೀವಿ ಹೊರತು ಇವತ್ತು ಇಲ್ಲಿಗಲ್ ಒಂದು ಕೆಲಸ ಮಾಡಿಲ್ಲ, ಆ ವ್ಯಾಪ್ತಿಯಲ್ಲೇ ಮಾಡ್ತೀವಿ.
ಹ್ಞೂ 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 ಆ ವ್ಯಾಪ್ತಿಯಲ್ಲೇ. ಹ್ಞೂ ಸೂಪರ್. ಹ್ಞೂ ಹ್ಞೂ ಹ್ಞೂ
ಕಾನೂನು ಏನಿದೆಯೋ ಆ ವ್ಯಾಪ್ತಿಯಲ್ಲಿ. ಇಲ್ಲ ಇನ್ನೊಬ್ಬ ಬಂದ, ಇಲ್ಲ ನಾ ಇಲ್ಲ ನಮ್ಮ ರಿಲೇಷನ್ ಆಗಿರೋ ನನ್ನ ಸ್ನೇಹಿತನ ಅವನೇ ತಪ್ಪು ಮಾಡಿರ್ತಾನೆ, ಈ ಥರ ಆಗಿದೆ ನಾನು ಹೋಗಲ್ಲ.
ಹ್ಞೂ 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 ಹ್ಞೂ
ಅದಕ್ಕೆ ನ್ಯಾಯವಾಗಿ ಏನಿದೆಯೋ ನ್ಯಾಯಬದ್ಧವಾಗಿದ್ದರೆ ಮಾತ್ರ ನಮ್ಮ ಸಂಸ್ಥೆ ಅವ್ರ ಜೊತೆ ಇರುತ್ತೆ.
ಹ್ಞೂ
ಆಮೇಲೆ ಇನ್ನೊಂದು ಏನು ಅಂತಂದಿರಲಿ, ನಾವು ಇದಕ್ಕೆ ಅವನು ತಮಿಳರ ತಮಿಳಾಗಿರ್ಬೋದು, ಕನ್ನಡ ಆಗಿರ್ಬೋದು, ಹಿಂದಿಯವರಾಗಿರ್ಬೋದು, ಇದಕ್ಕೆ ಭಾಷೆ ಇಲ್ಲ ಇದಕ್ಕೆ, ಆಮೇಲೆ ಜಾತಿ ಇಲ್ಲ ಇದಕ್ಕೆ.
ಹ್ಞೂ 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 ಅಂದರೆ ಅನ್ಯಾಯಕ್ಕೊಳಗಾದವರು.
ನಮ್ಮ ಸಂಸ್ಥೆಗೆ ಎಲ್ಲ ಪ್ರತಿಯೊಬ್ಬರು ಸರ್ ಒಳದ ಒಳಗಾದವರು, ಸರ್ವರು ಸಮಾನರು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಯಾರೇ ನೊಂದಿರಲಿ, ಅವರು ಅವ್ರು ಯಾರೇ ಬಂದ್ರೂ ಅವ್ರ ಕಡೆ ನ್ಯಾಯ ಇದ್ದಾಗ ನಾವು ಅವ್ರ ಜೊತೆ ಹೋಗಿ ಅವರ ಸಂಪರ್ಕ ಮಾಡಿ ಅವ್ರಿಗೆ ನ್ಯಾಯ ಕೊಡಿಸೋ ದಿಕ್ಕಿನಲ್ಲಿ ಇದುವರೆಗೂ ಮಾಡ್ತಾನೆ ಇದ್ದೀವಿ ಮೇಡಮ್ ನಾವು.
ಹ್ಞೂ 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 ನಾನು ಆರಂಭದಲ್ಲಿ ಕಾರ್ಯಕ್ರಮದಲ್ಲಿ ಒಂದು ಮಾತು ಹೇಳಿದೆ ಸರ್, ಎಲ್ಲರೂ ಇವತ್ತು ನಾನು ನನ್ನದು ಅನ್ನುವಂಥ ಸ್ವಾರ್ಥ, ಇದು ಯಾವುದೇ ರೀತಿ ಪಕ್ಷಪಾತವಿಲ್ಲದೆ ಯಾವುದೇ ಹಣದ ನಿರೀಕ್ಷೆ ಇಲ್ಲದೆ ಸೇವೆಗಾಗಿ ಮುಡುಪಾಗಿಡುವಂಥ ಸಂಸ್ಥೆ.
ಖಂಡಿತ ಮೇಡಮ್.
ನಿಮ್ಮದು ಆ ಮನೋಭಾವ ಏನಿರುತ್ತೆ, ಬಟ್ ನಿಮ್ಮ ಜೊತೆ ಇರುವಂಥ ತಂಡಕ್ಕೂ ಅದೇ ಮನೋಭಾವ ಬರಬೇಕಲ್ಲ, ಅವ್ರನ್ನ ಹೆಂಗೆ ಸಿದ್ಧಪಡಿಸ್ತೀರಿ ಅಂತ?
ಮೇಡಮ್ ಮೇಡಮ್ ಇಲ್ಲ, ಅವರೂ ಏನಾಗಿದೆ ಅಂತಂದರೆ ಇವತ್ತು ಯಾವುದೋ ಒಂದು ನೊಂದಿರ್ತಾರೆ, ಸ್ಟೇಷನ್ಗೆ ಹೋಗ್ತಾರೆ, ತಿರ್ಗಾ ಒಂದು ಸಂಬಂಧಪಟ್ಟ ಎಮ್ ಎಲ್ ಎ ಹತ್ರ ಹೋಗ್ತಾರೆ, ಎಲ್ಲೋದ್ರೂ ಕೆಲಸ ಆಗಿರಲ್ಲ ಪಾಪ ಅವ್ರಿಗೆ.
ಹ್ಞೂ ಹ್ಞೂ ಹೌದು. ಹ್ಞೂ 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 ಹ್ಞೂ
ಅಂದರೆ ಅವ್ರ ದುಡ್ಡಿರುತ್ತೆ ಅವ್ರ ಹತ್ರ, ಅದು ಆ ಥರದ್ದು ಬರ್ತಾರೆ, ದುಡ್ಡಿರುತ್ತೆ, ಅಂದರೆ ಕೆಲಸ ಆಗಲ್ಲ. ಅಂಥವ್ರು ಬಂದಾಗ ಅಂಥವ್ರು ಬಂದು ನಾವೇನು ಮಾಡ್ತೀವಿ, ಒಂದು ಕೆಲಸ ಒಂದೇನೋ ಒಂದು ಅವ್ರಿಗಾಗುವಂಥ ಕೆಲಸ ನಾವು ಮಾಡಿಕೊಟ್ಟಾಗ ಅವರು ನಮ್ಮ ಸಂಸ್ಥೆಗೆ ಫಂಡು ಅಂತಲೂ ಕೊಡ್ತಾರೆ.
ಹ್ಞೂ ಓಕೆ ಓಕೆ ಹಾಂ
ಏಕೆಂದರೆ ಅದರಲ್ಲೂ ಯಾಕೆ ನಾವೇ ಬರೀ ಪ್ರತಿನಿತ್ಯ ನಾವು ಸಂಸ್ಥೆನ ಇದಕ್ಕೆ ಅಂತ ನಾವು ಮುಡುಪಾಗಿಟ್ಟಾಗ ನಮಗೂ ಬೇಕಾಗುತ್ತೆ.
ಹ್ಞೂ ಹ್ಞೂ ಹೌದು ಹೌದು.
ಜೀವನ ಮಾಡಬೇಕು.
ಅದರಲ್ಲೂ ಜೀವನ ಮಾಡೋದು ಬೇಕಾಗುತ್ತೆ, ಜೀವನ ಮಾಡಬೇಕಾಗುತ್ತೆ.
ಹ್ಮ್
ಮತ್ತು ಯಾರೋ ಬಡವರು ಬರ್ತಾರೆ, ಒಂದು ಮಗು ಸ್ಕೂಲಿಗೆ ಸ್ಕೂಲ್ಗಿರೋ ಪಾಪ ಕಳ್ಸೋಕ್ಕಾಗಿರಲ್ಲ, ಫೀಸ್ ಇರುತ್ತೆ, ಅವ್ರು ಬರ್ತಾರೆ, ಅವ್ರಿಗೆಲ್ಲ ನಾವು ಭರಿಸ್ಬೇಕಲ್ಲ.
ಹ್ಮ್ ಫೀಸು. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಮಗೂ ನಮ್ಮ ಸಂಸ್ಥೆಗೂ ಡೊನೇಷನ್ ಮಾಡೋವಂಥ ಅಂಥವ್ರು ಬಂದಿದ್ದಾರೆ ನಮ್ಮಲ್ಲಿ, ಅಂಥವ್ರು ಇದ್ದಾರೆ.
ಹ್ಮ್ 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 ನಿಮ್ಮ ಜೊತೆ ನಿಂತ್ಕೊಂಡಿದ್ದಾರೆ ಹಂಗಾರೆ ಬಹಳಷ್ಟು ಮಂದಿ.
ನೀವು ಮಾಡಿ ಚ ಮಾಡಿ ಎಷ್ಟೋ ಜನ ಇದ್ದಾರೆ ಮೇಡಮ್. ಈಗ ನೀವು ಮಾಡಿ ಚೆನ್ನಾಗಿ ಮಾಡ್ತಾ ಇದ್ದಾರೆ, ನಿಮ್ಮ ಸಂಸ್ಥೆ ಚೆನ್ನಾಗಿ ಚೆನ್ನಾಗಿ ಮುಂದುವರಿತಾ ಇದೆ, ನಾವು ನಿಮ್ಮ ಸಪೋರ್ಟಿಗಿದ್ದೀವಿ ಅಂತ ಪಾಪ ಅವ್ರ ಕೈಯಲ್ಲಾಗಿರೋ ಇರೋವಂಥ ಫಂಡಿಂಗು ಮಾಡಿದ್ದಾರೆ ನಮ್ಮಲ್ಲಿ.
ಹ್ಮ್ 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 ಪ್ರೆಷರ್ಸ್ ಯಾವುದು ಬರಲಿಲ್ವಾ, ಒತ್ತಡಗಳು?
ಮೇಡಮ್ ಒತ್ತಡಗಳು ತುಂಬ ಬಂದಿದೆ, ಒತ್ತಡ ತುಂಬ ತುಂಬಾ ಬಂದಿದೆ.
ಹ್ಮ್ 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 ಹ್ಮ್
ಅದಕ್ಕೆಲ್ಲ ಜಗ್ಗಿಲ್ಲ ಮೇಡಮ್ ನಾವು. ಬಂದಿದೆ, ಯಾಕ್ರಿ ಈ ಕೇಸ್ ತೊಗೊಂಡಿದ್ದೀರಾ, ಯಾಕೆ ನೀವು ಅವ್ರ ಪರ ಸ್ಟೇಷನ್ಗೆ ಹೋಗಿದ್ದೀರಾ, ಹಾಂ ನಾವು ಯಾರು ಗೊತ್ತಾ, ಹಾಂ ಇದನ್ನು ದೊಡ್ಡ ಇಶ್ಯೂ ಮಾಡ್ಕೋಬೇಡಿ, ಬಿಟ್ಬಿಡಿ ಇಲ್ಲಿಗೇನೆ ಅನ್ನೋದು ಬಂದಿದೆ.
ಹಾಂ ಹ್ಮ್ ಹ್ಮ್ ಹೌದು, ಹಾಂ
ನಮಗೇನಂದರೆ ಆ ಥರ ಬಂದಾಗ ನಮಗಿನ್ನು ಇದನ್ನೇನೇ ಮಾಡಿ ನಾವು ಈ ಕೇಸ್ ಹ್ಯಾಂಡ್ಲ್ ಮಾಡಲೇಬೇಕು ಅಂತಲೇ ಹೋಗ್ತೀವಿ.
ಹ್ಮ್ ಈಗ ಸರ್, ಕರ್ನಾಟಕ ಅಂದಾಗ ಯಾದಗಿರಿಯಿಂದ ಈ ಕಡೆ ಎಲ್ಲರೂ ನಿಮ್ಮನ್ನು ಸಂಪರ್ಕ ಮಾಡಬಹುದಾ ಹಂಗಾದ್ರೆ?
ಖಂಡಿ
ಯಾರೇ ಕಷ್ಟ ಅಂದ್ರೂ ನಿಮ್ಮನ್ನು ಸಂಪರ್ಕ ಮಾಡ್ಬೋದು.
ಮೇಡಮ್ ಬೆಳಗಾಮಲ್ಲಿದೆ ನಮ್ಮ ಸಂಸ್ಥೆ, ಬೆಳಗಾಮಲ್ಲಿದೆ.
ಹ್ಮ್ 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 ಹ್ಮ್
ಹ್ಞೂ ಬೆಳಗಾಮಲ್ಲಿ ನಮ್ಮ ಸಂಸ್ಥೆ ತುಂಬ ಜೋರಾಗಿದೆ.
ಹಾಂ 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 ಹಾಂ
ಹ್ಞೂ ಅಲ್ಲೆಲ್ಲ ಫುಲ್ ಇರೋದೆಲ್ಲ ಡಾಕ್ಟರ್ಸಿಂದ ಹಿಡ್ಕೊಂಡು ಜಡ್ಜು, ರಿಟೈರ್ಡ್ ಜಡ್ಜ್ ಹಿಡ್ಕೊಂಡು ಪ್ರತಿಯೊಬ್ಬರೂ ನಮ್ಮ ಸಂಸ್ಥೆಯಲ್ಲಿದ್ದಾರೆ.
ಹ್ಮ್ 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 ನಿಮ್ಮ ಹತ್ರ ಸಹಾಯ ತಗೊಂಡು ಕೆಲವ್ರು ಹೆಂಗೆ ಅಂದರೆ, ಅಣ್ಣ ನಿಮ್ಮಿಂದ ನನ್ನ ಜೀವನ ರೂಪಿಸ್ಕೊಂಡೆ, ಈ ಥರದ ಒಂದಷ್ಟು ಫೀಡ್ಬ್ಯಾಕ್ ಕೊಟ್ಟಾಗ ನಿಮ್ಮ ಮನಸ್ಸಲ್ಲಿ ಯಾವ ಭಾವನೆ ಬರುತ್ತೆ ಅಂತ?
ಅದು ಅದಕ್ಕಿಂತ ಭಾಗ್ಯ ಏನಿದೆ ಮೇಡಮ್?
ಹ್ಮ್ ಹ್ಮ್ ಹ್ಮ್
ಮೇಡಮ್ ನಾವು ಹುಟ್ಟೋದು ಉಚಿತ, ಸಾವು ಖಚಿತ.
ಹೌದು. ಹ್ಮ್ ಹ್ಮ್
ಅದ್ರ ಮಧ್ಯೆ ನಾವೇನಾದರೂ ಮಾಡಿದ್ದೀವಿ ಅಂತಂದರೆ ಇದೇ ನಮ್ಮ ಹಿಂದೆ ಬರೋವಂಥದ್ದು. ನಾವು ಆಸ್ತಿ ಮಾಡಲಿ, ಒಂದು ಬೇರೆ ರೀತಿ ಸೋಕಿ ಮಾಡಲಿ, ಅದು ಯಾವುದು ಬರೋಲ್ಲ ನಮ್ಮ ಹಿಂದೆ.
ಶಾಶ್ವತ ಅದು. ಹ್ಮ್ ಹ್ಮ್ ಹೌದು ಹೌದು.
ನಾವೇನು ಕೆಲಸ ಮಾಡಿರ್ತೀವಿ ಸಮಾಜಕ್ಕೋಸ್ಕರ, ಒಂದು ನಾಲ್ಕು ಜನಕ್ಕೆ ಏನು ಪ್ರೇರಣೆ ಆಗಿರ್ತೀವಿ, ಅವ್ರ ಸಹಾಯಕ್ಕೆ ನಿಂತಿರ್ತೀವಿ, ಅದೇ ನಮಗೆ ಬರೋವಂಥದ್ದು
ಹ್ಮ್ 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 ಕೆಲವ್ರು ಇರ್ತಾರೆ ಸಹಾಯ ಮಾಡಿದ್ದನ್ನು ಮರೆತು ಬಿಡ್ತಾರೆ, ಎದುರಿಗೆ ಸಿಕ್ಕಿದಾಗ ನೀಟಾಗಿ ಮಾತಾಡದೇ ಇರ್ಬೋದು. ಅಂಥವ್ರನ್ನ ಕಂಡಾಗ ಯಾವ ಭಾವನೆಗಳು ಬರ್ತವೆ ಅಂತ?
ಮೇಡಮ್. ಅಂಥವ್ರು.